ಬಂಪರ್ ಬೆಳೆ ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಬೇಕು. ರೈತನಿಗೆ ಬೆಳೆ ಚೆನ್ನಾಗಿ ಬರೋದು ಎಷ್ಟು ಪ್ರೀತಿಯೋ, ವಿದ್ಯಾರ್ಥಿಯೊಬ್ಬನಿಗೆ, ಯುವಕ ಯುವತಿಯೊಬ್ಬರಿಗೆ ಒಳ್ಳೆ ಜಾಬ್ ಸಿಗೋದು ಕೂಡ ಅಷ್ಟೇ. ರೈತನ ಬದುಕು ಒಬ್ಬ ಯುವಕ ಯುವತಿಯ ಬದುಕನ್ನು ಕಂಪೇರ್ ಮಾಡ್ಕೊಂಡು ನಾನು ತಗೊಂಡು ಹೋಗ್ತಾ ಇದ್ದೀನಿ. ರೈತನಿಗೆ ಹೇಗೆ ಬಂಪರ್ ಬೆಳೆ ಬೇಕು, ನಮಗೆ ಹಾಗೆ ಒಳ್ಳೆ ಜಾಬ್ ಬೇಕು ಅಲ್ವಾ? ಬೇಕೇ ಬೇಕು. ಹಾಗಾದರೆ ಈಗ ನಾವು ಹೇಗಿದ್ದೀವಿ? ಹೀಗಿದ್ದೀವಿ, ಆನ್ ಬ್ಯಾರನ್ ಲ್ಯಾಂಡ್, ಒಂದು ಬರಡು ಭೂಮಿ ಥರ ಇದ್ದೀವಿ. ಬರಡು ಭೂಮಿ ಥರ ಇರುವ ನಮಗೆ ಒಳ್ಳೆ ಟೀಚಿಂಗ್, ಒಳ್ಳೆ Coaching, ಒಳ್ಳೆ reading, that is called seed, ಬೀಜದಂತೆ ಬೆಳೆ ಅಂತ ಕರಿತೀವಿ. ಬ್ಯಾರನ್ ಲ್ಯಾಂಡ್ ನಾವು ಒಳ್ಳೆ ಬೀಜ ಬೆಳೆ ಬರುತ್ತಾ? ಗೆಸ್ ಮಾಡಿ. ಬ್ಯಾರನ್ ಲ್ಯಾಂಡ್ ನಾವು ಒಳ್ಳೆ ಬೀಜ ಬೆಳೆ ಬರುತ್ತಾ? ನೋ. ಅಂದರೆ ಯಾಕೆ ಹುಡುಗ ಹುಡುಗಿಯರು ಸೋಲ್ತಾ ಇದ್ದಾರೆ ಅಂತ ಅಂದರೆ, ಮೈಂಡ್ is barren land. ಅಲ್ಲಿಗೆ ನೀವು ಒಳ್ಳೊಳ್ಳೆ Coaching, ಒಳ್ಳೊಳ್ಳೆ ರೀಡಿಂಗು, ಒಳ್ಳೊಳ್ಳೆ ಆನ್ಲೈನ್ ಕೋರ್ಸ್ಗಳಿಗೆ ಜಾಯ್ನ್ ಆಗ್ತಿದ್ರೆ ಆದರೂ ಸಕ್ಸಸ್ ಬರ್ತಾ ಇಲ್ಲ. Because ಯಾಕೆ ಹಿಂಗಾಗ್ತಾ ಇದೆ ಅಂತಂದರೆ, ಬ್ಯಾರನ್ ಲ್ಯಾಂಡಲ್ಲಿ, ಬರಡು ಭೂಮಿಯಲ್ಲಿ ಹೋಗಿ ಬೀಜ ಹಾಕಿದರೆ ಬೆಳೆ ಬರುತ್ತಾ ಅಂದರೆ ಬರಲ್ಲ. ಮತ್ತು ಏನು ಮಾಡಬೇಕಲ್ಲಿ? ಏನು ಮಾಡಬೇಕು ಅಂತ ಅಂದರೆ ಆ ಬ್ಯಾರನ್ ಲ್ಯಾಂಡನ್ನು ಉಳುಮೆ ಮಾಡಬೇಕು. The mind setting, body setting ಅಂತ ಕರಿತೀವಿ ಇದು. ಬಹಳ ಬಹಳ ಜನರ ಸೋಲಿಗೆ ಇದೇ ಕಾರಣ. ಮೈಂಡನ್ನೇ ಸೆಟ್ ಮಾಡ್ತಾ ಇಲ್ಲ, ಬಾಡಿನೇ ಸೆಟ್ ಮಾಡ್ತಾ ಇಲ್ಲ. ಮೈಂಡ್ ಬಾಡಿ ಸೆಟ್ ಆಗದೇ ಇದ್ದರೆ, ಎಮೋಷನ್ ಸೆಟ್ ಆಗದೇ ಇದ್ದರೆ ನೀವು ಹೇಗೆ ಗೆಲ್ಲಕ್ಕೆ ಸಾಧ್ಯ? ನಿಮ್ಮ IQ level, recent ನಂದೊಂದು ಸ್ಪೀಚ್ ನೀವು ನೋಡಿರ್ಬೋದು, ಯೂಟ್ಯೂಬಲ್ಲಿದೆ ರೀಸೆಂಟಾಗಿ. IQ ಎಷ್ಟೇ ಇರ್ಬೋದು, ಅದ್ರ ಜೊತೆ EQ balance ಆಗದೆ ಹೋದ್ರೆ ಸಕ್ಸಸ್ ಬರಲ್ಲ. ನೆಕ್ಸ್ಟ್ ಡೇಗಳಲ್ಲಿ ಹೇಳ್ತಾ ಬರ್ತೀನಿ ಅದು. ಹಾಗಾಗಿ ಈ ಬ್ಯಾರನ್ ಲ್ಯಾಂಡನ್ನು ಉಳುಮೆ ಮಾಡಬೇಕು. ಸೊ ಇದ್ರ ಜೊತೆಗೆ ಉಳುಮೆ ಮಾಡಿ ಬೀಜ ಹಾಕ್ಬಿಟ್ರೆ ಮೊಳಕೆ ಅಡಿತು, ಬೆಳೀತು. ಬೆಳೆದ ಕೂಡಲೇ ಮುಗ್ದೋಗಲ್ಲ. ಆವಾಗ ಅವಾಗ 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 ಕಳೆ ಬೆಳೆಯುತ್ತೆ, ವೀಡ್ಸ್. ಆ ಕಳೆಗಳನ್ನ ಕೀಳಬೇಕು. ಅಂದರೆ ರಿಫ್ರೆಶ್ ಮಾಡ್ತಾ ಇರಬೇಕಾಗತ್ತೆ. ಏನು ಕಂಪ್ಯೂಟರ್ ಸ್ವಲ್ಪ ಹೆಂಗಾದ್ರೆ ರಿಫ್ರೆಶ್ ಮಾಡ್ತಿರಲ್ಲ, ಹಾಗೆ ನಿಮ್ಮ ಮೈಂಡನ್ನು ರಿಫ್ರೆಶ್ ಮಾಡಬೇಕಾಗತ್ತೆ. ಅದನ್ನು ಕಳೆ ತೆಗೆಯೋ ಪ್ರೋಸೆಸ್ಗೆ ಹೋಲಿಸ್ತೀನಿ. ಹೊರಗಡೆಯಿಂದ ನಿಮಗೆ ಡಿಸ್ಟರ್ಬ್ಗಳಾಗ್ತಾ ಇರ್ತವೆ, ಚುಚ್ಚು ಮಾತುಗಳು ಬರ್ತಾ ಇರ್ತವೆ, ಅವನ್ನ ಕೀಟಗಳು ಅಂತ ಕರಿತೀನಿ ನಾನು. ಆ ಕೀಟಗಳಿಗೆ ಕೀಟನಾಶಕ ಸಿಂಪಡಿಸಿ ಕೊಲ್ಬೇಕಾಗತ್ತೆ. ಮತ್ತೆ ಫಲವತ್ತಾಗಿ ಬೆಳೆ ಬರೋದಕ್ಕೆ ಆ ಸಪ್ಲಿಮೆಂಟ್ಸ್ಗಳನ್ನು, ಗೊಬ್ಬರಗಳನ್ನು ಹಾಕ್ತೀವಲ್ಲ, ಆ ಥರ ಸಪ್ಲಿಮೆಂಟ್ಸ್ಗಳನ್ನು, ಮೋಟಿವೇಶನ್ಸ್ಗಳನ್ನು, ಒಬ್ಬ ಸಾಧಕನ ಒಂದು ಮಾರ್ಗದರ್ಶನವನ್ನು ಪಡಿಬೇಕಾಗತ್ತೆ. ಹಾಗೆ ಪಡೆದಾಗ ಮಾತ್ರ ನಾವು ಬಂಪರ್ ಬೆಳೆ ಪಡಿಬೋದು ನಮ್ಮ ಲೈಫಲ್ಲಿ. ಆ್ಯಸ್ ಎ ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಅಥವಾ ಸೋಷಿಯಲ್ ಲೈಫಲ್ಲಿ ಆಗಿರ್ಬೋದು, ಆಂಟ್ರಪ್ರಿನರ್ಶಿಪ್ಪಲ್ಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು. ಸ್ನೇಹಿತರೆ, ಯಾವಾಗಲೂ ನಾನು ಎಲ್ಲ ಮೋಟಿವೇಶನಲ್ಲಿ ಈ ಮೂರೇ ಪದ, ಸರ್ ಚೇಂಜ್ ಮಾಡಲ್ಲ, ಚೇಂಜ್ ಏನು ಮಾಡೋಕ್ಕೆ ಬರಲ್ಲ. ಬದುಕಲ್ಲಿ ಊಟ ಮಾಡಬೇಕು, ಊಟ ಮಾಡಲೇಬೇಕು, ತಿಂಡಿ ತಿನ್ನಬೇಕು, ತಿಂಡಿ ತಿನ್ನಲೇಬೇಕು, ಮಲಗಬೇಕು, ಮಲಗಲೇಬೇಕು. ಮನುಷ್ಯನ ಡಿಸೈರ್ಸ್ಗಳಲ್ಲಿ ಮೂರನ್ನು ಮೇಜರ್ ಡಿಸೈರ್ಸ್ ಅಂತ ಕರಿತೀವಿ. ಅದನ್ನು ಫುಡ್, ಸ್ಲೀಪ್ ಆ್ಯಂಡ್ ಸೆಕ್ಸ್ ಅಂತ ಕರೀತಾರೆ. Food, sleep, sex, FSS ಅಂತ ಕರೀತಾರೆ ಅದು ಸೈಕಾಲಜಿಲಿ. ಆಹಾರ, ನಿದ್ರೆ ಮತ್ತು ಸೆಕ್ಸ್ ವೆರಿ ಮೂಲಭೂತ ಅವಶ್ಯಕತೆ ಅಂತಾರೆ. ಹಾಗೇನೆ ಒಬ್ಬ ಎಕ್ಸಾಮ್ಗೋ ಅಥವಾ ಏನೋ ಸಕ್ಸಸ್ ಕಡೆ ಹೋಗೋನ್ಗೆ VPH is important. Vision, ನಾನು ಏನಾಗಬೇಕು ಅನ್ನೋ ವಿಷನ್ ಇರಬೇಕು.
ವಿಷನ್ಗೆ ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಆ ಪ್ರಾಕ್ಟೀಸ್ ನಿಮಗೆ ಹ್ಯಾಬಿಟ್ ಆಗಿ ಬಾಡಿ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಹ್ಯಾಬಿಟನ್ನು ಬಿಡ್ತೀವ ನಾವು? ಇಲ್ಲ. ಹಾಗೆ ನಮ್ಮ ವಿಷನ್ಗೆ ಬೇಕಾದ ಪ್ರಾಕ್ಟೀಸ್ ನಮಗೆ ಹ್ಯಾಬಿಟ್ ಆಗಿ ನಮ್ಮ ಬಾಡಿ ಒಳಗೆ ಡಿಫಾಲ್ಟ್ ಆಯಿತು ಅಂತಂದರೆ ಆಟೋಮೆಟಿಕ್ಲಿ ಗೆದ್ವಿ ಅಂತ ಅರ್ಥ. ಸ್ನೇಹಿತರೆ, give higher challenges to yourself. ಅಂದರೆ ನಿನ್ನೆ ಏನು ಮಾಡ್ತಾ ಇದ್ರಿ ಅದನ್ನೇ ಮಾಡ್ತಾ ಇರಬೇಡ್ರಿ. ಕೆಲವು ಹುಡುಗರು ನೋಡ್ತಾ ಇದ್ದೀನಿ ನಾನು, ಅವರು ಒಂದು 8-10 ವರ್ಷ ಆದರೂ ಯಾವುದೇ ಜಾಬ್ ಸೆಲೆಕ್ಟ್ ಆಗಿಲ್ಲ. 8-10 ವರ್ಷ ಆಯಿತು. 2012 ಆ ಹುಡುಗನ ನೋಡಿದ್ದೀನಿ, ಈಗ 2022ನಲ್ಲಿ ನೋಡ್ತಾ ಇದ್ದೀನಿ. He starting reading at 21, ಈಗ 31, ಇನ್ನೂ ಸಿಕ್ಕಿಲ್ಲ ಜಾಬ್. 10 ವರ್ಷದ ಹಿಂದೆ ಯಾವ 10 ಬುಕ್ಗಳು ಇದ್ವು ಅವನ ಹತ್ರ, ಈಗಲೂ ಅದೇ ಬುಕ್ ಇಟ್ಕೊಂಡು ಅದನ್ನೇ ಓದ್ತಾ ಇದ್ದಾನೆ. ಈಗ ಸದಾಶಿವ ಸರ್ ಬುಕ್ ಇದೆ, ಸದಾಶಿವ ಸರ್ ಬುಕ್ಕೇ ಈಗಲೂ ಓದ್ತಾ ಇದ್ದಾನೆ. ಅಲ್ಲಿ ಯಾವುದೋ ರಂಗನಾಥ್ ಸರ್ ಬುಕ್ ಇತ್ತು, ಇವತ್ತು ರಂಗನಾಥ್ ಸರ್ ಬುಕ್ ಅದನ್ನೇ ಓದ್ತಾ ಓದ್ತಾ ಇದ್ರೆ what he take new challenges. ಯಾವಾಗಲೂ ಹೊಸ ಚಾಲೆಂಜ್ಗಳಂದರೆ ಡಿಫಿಕಲ್ಟಿ ಲೆವೆಲ್ ಚೇಂಜ್ ಮಾಡಬೇಕು. ಈಗ ಸ್ಕೂಲಲ್ಲಿ ನೋಡಿರ್ಬೋದು, ಥರ್ಡ್ ಸ್ಟ್ಯಾಂಡರ್ಡಲ್ಲಿ ನಮಗೆಲ್ಲ ಮ್ಯಾಥ್ಸ್ ಸ್ಟಾರ್ಟ್ ಆಗೋದು. ಈಗಂತೂ ಬಿಡ್ರಿ, LKG UKG ಮಕ್ಕಳಿಗೆ ಮ್ಯಾಥ್ಸ್ ಸ್ಟಾರ್ಟ್ ಆಗ್ತಾ ಇದೆ. 1ನೇ ಕ್ಲಾಸಲ್ಲಿ ಇದ್ದ ಮ್ಯಾಥ್ಸ್ ಎರಡಲ್ಲಿರಲ್ಲ, ಡಿಫಿಕಲ್ಟಿ ಲೆವೆಲ್ ಚೇಂಜ್, ಎರಡರದ್ದು ಮೂರಲ್ಲಿರಲ್ಲ. ಆ ಹುಡುಗ 12 ವರ್ಷ ಓದಿದ್ರು BEಗೆ ಹೋದಾಗ ಮತ್ತೆ ಹೊಸ ಚಾಲೆಂಜಸ್ ಬರುತ್ತೆ, ಎಂಜಿನಿಯರಿಂಗ್ ಹೋದಾಗ. ಹಾಗಾಗಿ ಚಾಲೆಂಜಸ್ಗಳು ಹೈಯರ್ ಚಾಲೆಂಜಸ್ ಕೊಡ್ತಾ ಹೋದರೆ ಮಾತ್ರ ನಮ್ಗೆ ಅದ್ರ ಬಗ್ಗೆ ಬೇಜಾರು ಬರಲ್ಲ. ಭಾಳ ಹುಡುಗರು ರೀಡಿಂಗ್ ಬೋರ್ ಮಾಡ್ಕೊಳ್ಳೋದು ಯಾಕೆಂದರೆ ಅದೇ ಪುಸ್ತಕ, ಅದೇ ಆಥರ್, ಅದೇ ಪೇಜ್ಗಳು ಹಿಡ್ಕೊಂಡು ಕೂತ್ಕೋತೀರ. ಹೈಯರ್ ಚಾಲೆಂಜಸ್ ಕೊಡ್ತಾ ಹೋಗ್ರಿ. ಡೇ ಟು ಡೇ ಸಣ್ಣ ಬುಕ್ ಮುಗಿತಾ ದೊಡ್ಡ ಬುಕ್ ಹಿಡ್ಕೊಳ್ರಿ. PS Gangadhar sir ಅವರ ಇಂಡಿಯನ್ ಪೊಲಿಟಿಕ್ಸ್ ಸ್ಮಾಲ್ ಬುಕ್ ಇದೆ. ಸ್ಮಾಲ್ ಬುಕ್ ಓದ್ ಮುಗೀತು ಅಂದ್ಕೊಳ್ಳೆ ಅದನ್ನೇ 10 ಸರಿ ಓದ್ಕೊಂತ ಕೂತ್ಕೊಳ್ಳೋದಲ್ಲ. Get the bigger book, ಅವ್ರದ್ದೇ ಬಿಗ್ಗರ್ ಬುಕ್ ಇದೆ. ಅವಾಗ ನಿಮಗೆ ಹೈಯರ್ ಚಾಲೆಂಜಸ್ ಸಿಕ್ತು. ಆ ಬುಕ್ ಮುಗಿದ ನಂತರ ಲಕ್ಷ್ಮೀಕಾಂತ್ ಅವ್ರ ಬುಕ್ ತಗೊಳ್ರಿ, ಇನ್ನೂ ಹೈಯರ್ ಚಾಲೆಂಜಸ್ ಸಿಕ್ತು. ಆ ಬುಕ್ ಮುಗಿದ ನಂತರ DD bus ತಗೊಳ್ರಿ. ಅಂದರೆ ಯಾರು ಪೊಲಿಟಿಕಲ್ ಸೈನ್ಸಲ್ಲಿ ಹೋಗ್ತಾರೆ ಅವ್ರಿಗೆ ಹೇಳ್ತಾ ಇರೋದು, ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗೋರಿಗೆ ಆ ಥರ ಅಂತಲ್ಲ. ಒಂದೇ ಬುಕ್ಕನ್ನು ರಿಪೀಟ್ ಓದ್ಕೊಳ್ಳಿ, ಓದ್ಕೊಂಡು ಬೇರೆ ಬೇರೆ ಚಾಲೆಂಜ್ಗಳನ್ನು ಡಿಫಿಕಲ್ಟೀಸ್ ಹೆಚ್ಚು ಮಾಡ್ಕೊತ ಹೋಗ್ರಿ. ಇವತ್ತು 500 ಮೀಟ್ರ್ ಓದಿದ್ರೆ ನಾಳೆ 600 ಮೀಟ್ರ್ ಓಡಬೇಕು, 700 ಮೀಟ್ರ್ ಓಡಬೇಕು. ಹಿಂಗೆ ಬಾಡಿಗೆ ಮೈಂಡ್ಗೆ ಹೊಸ ಚಾಲೆಂಜ್ಗಳು, ಹೈಯರ್ ಚಾಲೆಂಜಸ್ ಕೊಡ್ತಾ ಹೋಗ್ಬೇಕು. ಈಗ ಅಟ್ the age of 40 ನಾನು ಕೂಡ 5 ಗಂಟೆಗೆ ಎತ್ಕೊಂಡು ಏನೋ ಒಂದು ಹೊಸದು ಇವತ್ತಿಗೆ ಏನು ಮಾಡಬೇಕು, ಈ ತಿಂಗಳದ ಏನು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ. ಆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇರೋದಕ್ಕೆ ನಾನು ನಿಮ್ಗಳ ಜೊತೆ ಇದು ಮಾತಾಡೋಕೆ ಸಾಧ್ಯ ಆಗ್ತಾಯಿದೆ. ಸೊ ಹೈಯರ್ ಚಾಲೆಂಜಸ್ ಕೊಡಬೇಕು. Then higher challenges ಬಾಡಿಗೆ ಕೊಡಬೇಕು. ಅದೇ ಬಾಡಿಗೆ ಏನು 10 ಡಂಬಲ್ಸ್ ಮಾಡ್ತಾ ಇದ್ದೀರಿ ಅಂದರೆ 10 ಡಂಬಲ್ಸ್ ಮಾಡಿ ಬಿಡೋದಲ್ಲ, ನಾಳೆ 15 20 ಮಾಡಬೇಕು. ಬೈಸೆಪ್ಸ್ ಮಾಡ್ತಾ ಇದ್ದೀರಿ, ಟ್ರೈಸೆಪ್ಸ್ ಮಾಡ್ತಾ ಏನೋ ಮಾಡ್ತಾ ಇದ್ದೀರಿ ಅಂದ್ಕೊಂಡ್ರೆ ಅದರ ಹೈಯರ್ ಲೆವೆಲ್ ಮಾಡಬೇಕು. ಸ್ವಲ್ಪ ಬೆಂಡ್ ಆಗ್ತಾ ಇದೆ ಬಾಡಿ, ಇನ್ನೂ ಜಾಸ್ತಿ ಬೆಂಡ್ ಮಾಡೋಕೆ ಟ್ರೈ ಮಾಡಬೇಕು. ಯೋಗದಲ್ಲಿ ಬೆಂಡಿಂಗ್ ಫ್ರಂಟ್ ಆಗ್ತಾಯಿದೆ, ಬ್ಯಾಕ್ ಬೆಂಡಿಂಗ್ ಆಗಿ ಮಾಡಬೇಕು, ಸೈಡ್ ಬೆಂಡಿಂಗ್ ಆಗ್ತಾ ಮಾಡಬೇಕು. ಫಿಸಿಕಲ್, ಮೆಂಟಲಲ್ಲೂ ಹೈಯರ್ ಚಾಲೆಂಜಸ್, ಎಮೋಷ್ನಲ್ ಚಾಲೆಂಜಸ್ಗಳು. ರಿಲೇಷನ್ಶಿಪ್ಪಲ್ಲೂ ಅಷ್ಟೇ, ಚಿಕ್ಕ ಮಗು ಇದ್ದಾಗ ಸಣ್ಣ ಚಾಲೆಂಜಸ್ ಇರುತ್ತೆ, ಬೆಳೀತಾ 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 ರಿಲೇಷನ್ಶಿಪ್ಪಲ್ಲೂ ದೊಡ್ಡ ದೊಡ್ಡ ಚಾಲೆಂಜ್ ಬರುತ್ತೆ, ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು. ಈವನ್ ಇನ್ the spirituality, ಸ್ಪಿರಿಚುಯಾಲಿಟಿಯಲ್ಲಿ ಎಲ್ಲಿ ಕುತ್ಕೊಂಡು ತಪಸ್ಸು ಮಾಡಿದರೂ ಅವರಿಗೆ ಜ್ಞಾನೋದಯ ಅಥವಾ ಅವ್ರದ್ದೇನು ಮುಕ್ತಿ ಈ ಥರ ಆಗ್ತಾ ಇರುತ್ತೆ ಅಂತ ನಂಬ್ತಾರೆ ಅವರು. ಆದರೆ ಭಾಳಷ್ಟು ಜನ ಹಿಮಾಲಯಕ್ಕೆ, ಕಾಶಿಗೆಲ್ಲ ಯಾಕೆ ಹೋಗ್ತಾರೆ ಅಂದರೆ ಹೈಯರ್ ಚಾಲೆಂಜಸ್ ಕೊಡೋಣ ಅಂತ. ಬೆಟ್ಟದ ತುದಿಗೆ ಹೋದರೆ ಹೈಯರ್ ಚಾಲೆಂಜಸ್, ಎಲ್ಲೋ ಒಂದು ಕಡೆ ಹೋಗೋದು. ಈ ಹೊಸ ಹೊಸ ಚಾಲೆಂಜಸ್ ಕೊಟ್ಟಾಗ ನಾವು ರಿಫ್ರೆಶ್ ಆಗ್ತಾ ಇರ್ತೀವಿ, ಹೊಸತನ ಬರ್ತಾ ಇರುತ್ತೆ.